ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿಯ ಹಣ ಕೂಡ ಇನ್ನೂ ಬಂದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ದೀರಿ ಅಂಥವ್ರಿಗೆ ಗುಡ್ ನ್ಯೂಸ್. ಯಾಕಂದರೆ ಸರ್ಕಾರದಿಂದ ಈಗಾಗಲೇ ಅನ್ನಭಾಗ್ಯ ಯೋಜನೆ ಹಣನ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಹಿಳೆಯರಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ. ನಿಮಗೂ ಕೂಡ ಹಣ ಬಂದಿದೆ ಅಂದ್ಕೊಂಡಿದ್ದೀನಿ. ಹಣ ಬರದೇ ಇದ್ದವರು ಏನು ಮಾಡಬೇಕು, ಹಾಗೆ gruhalakshmi ಹಣನ ಯಾವತ್ತಾಗ್ತಾರೆ, ಹಾಗೆ ಯಾವೆಲ್ಲ ಫಲಾನುಭವಿಗಳಿಗೆ ಈ ಅನ್ನಭಾಗ್ಯ ಯೋಜನೆ ಹಣ ಮತ್ತು gruhalakshmi ಹಣ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೌದು ಸ್ನೇಹಿತರೆ, ಸರ್ಕಾರದಿಂದ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಇಲ್ಲಿ ಸ ಗೌರ್ಮೆಂಟ್ ಗೆದ್ದಿದೆ. ಆದರೆ ಈಗ ಹತ್ತು ತಿಂಗಳು ಆದ ನಂತರ ನಮಗೆ ಯಾವುದೇ ರೀತಿಯ ಗ್ಯಾರಂಟಿ ಯೋಜನೆಗಳು ಸಿಗ್ತಾ ಇಲ್ಲ. ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಇಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದ್ರು. ಆದರೂ ಕೂಡ ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯ ರಿಪ್ಲೈ ಬಂದಿರಲಿಲ್ಲ. ಅಂದರೆ ನಾವು ಹಾಕ್ತಾ ಇದ್ದೀವಿ ಹಣನ, ಇಲ್ಲ ನಾವು ನಮಗೆ ಟೆಕ್ನಿಕಲ್ ಇಶ್ಯೂ ಇದೆ, ಹಾಗೆ ನಾವು ಅಪ್ಲೈ ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇದ್ದೀವಿ ಅಂತ ಮಾತ್ರ ಇಲ್ಲಿ ಸರ್ಕಾರದವರು ಕಾರಣನ ಕೊಡ್ತಾನೆ ಬರ್ತಿದ್ರು. ಆದರೆ ಇಲ್ಲಿ ಸರ್ಕಾರದಿಂದ ಈಗ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಎಲ್ಲರ ಖಾತೆಗೂ ನಿನ್ನೆಯಿಂದ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ಐದು ಕೆ ಜಿ ಅಕ್ಕಿನ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ರು. ಆದರೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೂಡ ಇಲ್ಲಿ ಒಂದು ತಿಂಗಳಿಂದ ಯಾರಿಗೂ ಬಂದಿರಲಿಲ್ಲ. ಅದರಿಂದಾಗಿ ಈಗ ಆಗಸ್ಟ್ ಒಂದನೇ ತಾರೀಕು ಎಲ್ಲರಿಗೂ ಹಣನ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಯಾರಿಗೆಲ್ಲ ಹಣ ಬಂದಿದೆ, ಹಾಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ನೀವೇನಾದ್ರು ಕೇಳೋದಾರೆ, ಸದ್ಯದಲ್ಲಿ ಎಲ್ಲರಿಗೂ ಕೂಡ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನಪ್ಪ ಅಂದರೆ, ಯಾರ್ದೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ ಅಂಥವ್ರಿಗೆ ಯಾವುದೇ ರೀತಿಯ ಅಕ್ಕಿ ಹಣ ಬಂದಿರೋದಿಲ್ಲ. ಇಲ್ಲಿ ಅಕ್ಕಿ ಹಣ ಆರುನೂರ ಎಂಬತ್ತು ರೂಪಾಯಿ ಈಗ ಆಗಲೇ ಎಲ್ಲರಿಗೂ ಜಮೆ ಆಗಿದ್ದು, ಅಕ್ಕಿ ರೇಷನ್ ಕಾರ್ಡ್ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿರುತ್ತೆ ಅಂಥವ್ರಿಗೆ ಹಣ ಬಂದಿರೋದಿಲ್ಲ. ಯಾರ್ದೆಲ್ಲ ರೇಷನ್ ಕಾರ್ಡ್ ಇನ್ನೂ ಆ್ಯಕ್ಟಿವ್ ಇರುತ್ತೆ, ಹಾಗೆ ಅವ್ರದ್ದು ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರೋದಿಲ್ಲ, ಇಲ್ಲಾಂದರೆ ಸುಳ್ಳು ಮಾಹಿತಿ ಕೊಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ನ ತೊಗೊಂಡಿರಲ್ಲ ಅಂಥವ್ರಿಗೆ ಅಕ್ಕಿ ಹಣನ ಈಗ ಆರುನೂರ ಎಂಬತ್ತು ರೂಪಾಯಿ ಜಮೆ ಮಾಡಿದ್ದಾರೆ. ಅಂದರೆ ಒಂದು ಕೆ ಜಿಗೆ ಇಷ್ಟು ಅಂತೆ, ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ದುಡ್ಡನ್ನ ನಿಮಗೆ ಹಣನ ಜಮೆ ಮಾಡಿರ್ತಾರೆ. ಹಾಗೆ ನೀವು gruhalakshmi ಹಣದ ಬಗ್ಗೆ ನೀವೇನಾದ್ರು ಅಪ್ಡೇಟ್ ಕೇಳೋದಾದ್ರೆ, ಗೃಹಲಕ್ಷ್ಮಿದು ಕೂಡ ಆಗಸ್ಟ್ ಒಂದರಿಂದ ಹತ್ತನೇ ತಾರೀಕು ಒಳಗಡೆ ಟೈಮ್ ತೊಗೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಟೆಕ್ನಿಕಲ್ ಇಶ್ಯೂ ಮತ್ತು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದಿಷ್ಟು ದುರಂತಗಳನ್ನ ಕಾಣಿಸ್ ಕಾಣ್ತಾನೆ ಇದ್ದೀರಾ. ಅದರಿಂದಾಗಿ ಒಂದಿಷ್ಟು ಸಮಸ್ಯೆ ಉಂಟಾಗಿದೆ. ಹಾಗೆ ಬಜೆಟಲ್ಲೂ ಕೂಡ ನಮಗೆ ಮೋಸ ಆಗಿದೆ, ನಮ್ಮ ಕರ್ನಾಟಕಕ್ಕೆ ಮೋಸ ಆಗಿ ಕರ್ನಾಟಕಕ್ಕೆ ಮೋಸ ಆಗಿದೆ, ಬಜೆಟಲ್ಲೂ ಕೂಡ ನಮಗೆ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಅಂತ ಕೂಡ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ರು. ಅದರಿಂದಾಗಿ ಯಾವುದೇ ರೀತಿಯ ಕಾರಣಕ್ಕೂ ನಾವು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ಗ್ಯಾರಂಟಿ ಯೋಜನೆಗಳನ್ನ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆಗಸ್ಟ್ ಒಂದರಿಂದ ಹಾಗೆ ಹತ್ತನೇ ತಾರೀಕು ಒಳಗಡೆ ಎಲ್ಲರಿಗೂ gruhalakshmi ಹಣನ ನಾವು ಜಮೆ ಮಾಡ್ತೀವಿ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಅದರಿಂದಾಗಿ ಈಗ ಅನ್ನಭಾಗ್ಯ ಯೋಜನೆ ಸದ್ಯಕ್ಕೆ ಜಮೆ ಮಾಡಿದ್ದಾರೆ. ಇದರಿಂದಾಗಿ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಖುಷಿ ಕೊಡೋ ವಿಷಯ ಅಂತಲೇ ಹೇಳ್ಬೋದು ಇದು. ಹಾಗಾಗಿ ನಿಮ್ಗೆ ಯಾರಿಗಾರು gruhalakshmi ಹಣ ಆಗಲಿ ಇಲ್ಲಾಂದರೆ ಅನ್ನಭಾಗ್ಯ ಯೋಜನೆ ಹಣ ಆಗಲಿ ಬಂದಿರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ, ನಮಗೂ ಕೂಡ ಹಣ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ ಒಂದು ಭರವಸೆ ಸಿಗುತ್ತೆ. ಹಾಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ಕೂಡ ಕಮೆಂಟ್ ಮೂಲಕ ತಿಳಿಸಿ, ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಂದಿಲ್ಲ, ಹಾಗೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅಂತ. ಯಾಕಂದರೆ ಸರ್ಕಾರಕ್ಕೆ ಮುಟ್ಟುತ್ತೆ ಈ ವಿಷಯ, ನಮ್ಮ ಇಷ್ಟು ಜಿಲ್ಲೆಗಳಿಗೆ ಹಣ ಹೋಗ್ತಿಲ್ಲ, ಇಂಥ ಜಿಲ್ಲೆಗಳಿಗೆ ಹೆಚ್ಚು ಹಣ ಹೋಗ್ತಿಲ್ಲ ಅನ್ನೋದು ಕೂಡ ಅವರ ಗಮನಕ್ಕೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಗಿದೆ ಮತ್ತು ಈ ವಿಡಿಯೋದಿಂದ ನಿಮಗೆ ಉಪಯುಕ್ತ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. gruhalakshmi ಹಣಕ್ಕೆ ಇಲ್ಲಿ ಹತ್ತನೇ ತಾರೀಕಂಟ ಟೈಮ್ ತಗೊಂಡಿದ್ದಾರೆ. ಹಾಗೆ gruhalakshmi ಸ್ಟೇಟಸ್ ನಿಮ್ದು ಏನಿದೆ ಅಂತ ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಅನೇಕ ರೀತಿಯ ರೀಸನ್ಸ್ಗಳನ್ನ ಕೊಟ್ಟು ಡಾಕ್ಯುಮೆಂಟ್ಸ್ ರಿವೆರಿಫಿಕೇಷನ್ ಮಾಡಿ ಡಾಕ್ಯುಮೆಂಟ್ಸ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅದರಿಂದಾಗಿ ನೀವು ಒಂದ್ಸಲ gruhalakshmi ಸ್ಟೇಟಸ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.